ಈಶಾನ್ಯ ಪದವೀಧರ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಅಮರ್ನಾಥ್ ಪಾಟೀಲ್ ಅವರು ಕಾಂಗ್ರೆಸ್ ಆಡಳಿತ ದುರ್ಬಳಕೆ ಮಾಡಿಕೊಳ್ತದೆ, ಅಧಿಕಾರಿಗಳನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಾ ಇದ್ದಾರೆ. ಮತದಾರರ ಪಟ್ಟಿಯಲ್ಲಿ ಅವರನ್ನು ಸಂಪರ್ಕಿಸಲು ಕಾಂಟ್ಯಾಕ್ಟ್ ನಂಬರ್ಗಳನ್ನೆಲ್ಲ ನೀಡಿದ್ರು. ಈ ಬಾರಿ ಯಾಕೆ ಗೋಪ್ಯವಾಗಿಡಬೇಕು ಅಂತ ಹೇಳ್ತಾ ಇದ್ದಾರೆ. ಚುನಾವಣಾ ಆಯೋಗ ಗೋಪ್ಯವಾಗಿಡಬೇಕು ಅವರ ಮಾಹಿತಿ ಎಂದು ತಿಳಿಸಿದ್ದಾರೆ. ಹಾಗಾದರೆ ಕಾಂಗ್ರೆಸ್ ಅಭ್ಯರ್ಥಿಗೆ ಅವರ ಕಾಂಟ್ಯಾಕ್ಟ್ಗಳು ಮತ್ತು ಅವರ ಮಾಹಿತಿಗಳು ಯಾವ ರೀತಿಯಲ್ಲಿ ಸಿಗ್ತಾ ಇದೆ? ಯಾಕೆ ಈ ರೀತಿ ಸರ್ಕಾರ ತಮ್ಮ ಆಡಳಿತವನ್ನು ದುರ್ಬಳಕೆ ಮಾಡಿಕೊಳ್ತಾ ಇದೆ? ಯಾಕೆ ನಮಗೂ ಸಹ ಮಾಹಿತಿ ನೀಡ್ತಾ ಇಲ್ಲ? ಚುನಾವಣೆ ಆಯೋಗ ಯಾಕೆ ಈ ರೀತಿ ಕಣ್ಣು ಮುಚ್ಚಿ ಕುಳಿತಿದೆ ಎಂದು ನೇರ ನೇರ ಆರೋಪವನ್ನು ಅಮರ್ನಾಥ್ ಪಾಟೀಲ್ ಅವರು ಮಾಡಿದರು.
ಅಂಶ ಹೇಳ್ತಾ ಹೇಳ್ತಾ ಇದಾಯ್ತು. ಇವತ್ತು ಈ ಇದರಲ್ಲಿ ಇದರಲ್ಲಿ ಏನೋ ದಾಲ್ ಮೇ ಕಾಲ, ಇವ್ರೇನು ರೀಜನಲ್ ಕಮಿಷನರ್ ಇದ್ದಾರೆ, ಇವತ್ತು ಮೊಬೈಲ್ ನಂಬರ್ ನಾನು ಕೇಳ್ತೀನಿ, ಯಾಕೆ ನೀವು ಮೊಬೈಲ್ ನಂಬರ್ ಕೊಟ್ಟಿಲ್ಲ? ಕೊಡ್ರಿ ನೀವು ನಿಮಗ. ನಾವು ಇವತ್ತು ಇವತ್ತು ಹತ್ತೊಂಬತ್ತಿರಲಿ ಐವತ್ತು ಪನ್ನಾರು ಜನ ಇರಲಿ, ನಿಮ್ಗೆ ಎಲ್ಲರೂ ಕೈ ಮುಗಿದು ವಿನಂತಿ ಮಾಡ್ತೀವಿ. ಇವತ್ತು ನಾನು ಯಾಕೆ ಹೇಳ್ತಾ ಇದ್ದೀನಿ, ಮಾಡಿದಂಥ ಕಾರ್ಯ ಮಾಡೀನ್ರಿ ಅಣ್ಣ, ನಾನು ನಿಮ್ಮ ಮೊದಲೇ ಪ್ರಾಯಶ್ಚಿತ್ತ ಮತ ನೀಡ್ರಿ ಅಂತ ನಾನು ಕೇಳ್ತೀನಿ. ಮತ್ತೊಬ್ಬರನ್ನ ಕೇಳಿ ಕೇಳಿ ಅವ್ರಿಗೆ ಹಕ್ಕು ಕೊಡ್ರಿ. ಆಮೇಲೆ ಅಂತಿಮವಾಗಿ ಮತದಾರರು ತಮ್ಮ ನಿರ್ಣಯವನ್ನು ಮಾಡಲಿಕ್ಕೆ ಈ ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ಅದು ಮಾಡಿಕೊಟ್ಟಂಗೆ ಆಗ್ತದೆ. ಇವತ್ತು ನಾನು ಈ ಕಣದಲ್ಲಿರುವಂಥ ಬೇರೆ ಬೇರೆ ಪಕ್ಷದ ಅಭ್ಯರ್ಥಿಗಳಿಗೆ ಮೊಬೈಲ್ಗಳು ಸಿಕ್ಕಿದಾವ. ಹೆಂಗ್ ಸಾಧ್ಯ ಆಯ್ತಿದು? ಸರ್ಕಾರದ ಇದರಲ್ಲಿ ಕೈವಾಡ ಇಲ್ಲದೇನೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬೇರೆಯವ್ರಿಗೆ ನಮ್ಗೆ ನೂರ ಎಂಟು ಕಾನೂನುಗಳು ಹೇಳ್ತಾ ಇದ್ದಾರೆ. ಇವತ್ತು ತಮ್ಮ ಅಧಿಕಾರದಲ್ಲಿರುವಂಥ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ವ್ಯವಸ್ಥಿತ ಸಹಾಯಗಳನ್ನ ನೀಡುವಂತ ಇವತ್ತು ಮಾಹಿತಿಗಳನ್ನ ಲೀಕ್ ಮಾಡ್ತಾ ಇದ್ದಾರೆ. ನಾವು ಕೇಳಿದ್ರೆ ಇದು ಎಲೆಕ್ಷನ್ ಕಮಿಷನ್ ಗೌಪ್ಯವಾಗಿಡುವಂತ
ಅರ್ಥ ಆಗ್ತಾ ಇಲ್ಲ ಸರ್. ಏನು ಅಭ್ಯರ್ಥಿ ಯಾರು ವೋಟರ್ಸ್ ಯಾರು ಇರ್ತಾರೆ ಅವ್ರದ್ದು ಮೊಬೈಲ್ ನಂಬರ್ಸಾ ಏನು?
ಹಾ
ಅಂದರೆ ಅವ್ರಿಗೆ ಕೊಡ್ತಾ ಇದ್ದಾರೆ, ನಿಮ್ಗೆ ಕೊಡ್ತಾ ಇಲ್ಲ ಅಂತ ಹೇಳಿ.
ನಮಗ್ ಸಿಗ್ತಾ ಇಲ್ಲ. ಆ ವೋಟರ್ ಲಿಸ್ಟ್ ಅಲ್ಲೂ ಕೊಟ್ಟಿಲ್ಲ, ಅದು ಫಾರ್ಮ್ ಏಯ್ಟೀನ್ ಅಲ್ಲಿ ತಗೊಂಡಿದ್ದಾರೆ.
ಯಾರು ಮಾಡೋದು ಸರ್?
ಹಾ ಅವ್ರಿಗೆ ಹೆಂಗ್ ಸಿಕ್ತು? ಬೇರೆಯವ್ರಿಗೆ ನಾವು ಕೇಳಿದ್ರೆ ಅದು ಗೌಪ್ಯ ಇಡಬೇಕು, ಸೀಕ್ರೆಸಿ ಇದೆ, ಅದು ಇದೆ ಅಂತ ಹೇಳ್ತಾರೆ. ಹೀಗಾಗಿ ಇದಕ್ಕೆ ಎಚ್ಚೆತ್ಕೊಳ್ಬೇಕು, ಮತದಾರ ಎಚ್ಚೆತ್ಕೊಳ್ಬೇಕು.
ಅಲ್ಲ, ಆಯೋಗದ ನಿಯಮ ಪ್ರಕಾರ ಕೊಡ್ಬೇಕಂತಿದೇನೋ ಹೆಂಗೆ ಅಂತ ನೀವು ಕೇಳಿದ್ರೆ?
ಅಲ್ಲ, ತಗೊಂಡಾರ ಮಾಹಿತಿ
ಅಲ್ಲ, ಇರ್ ಇದೆಯೋ ಇಲ್ಲ?
ಒಂದು ಇದು ಬೇರೆಯವ್ರಿಗೆ ಹೆಂಗ್ ಸಿಕ್ತ್ರಿ, ಅವ್ರಿಗೆ ಹೆಂಗ್ ಲೀಕ್ ಆಯ್ತು?
ಸರ್, ಅವ್ರಿಗೆ ಸರ್ ಅವ್ರಿಗೆ ಕೊಡೋದು ಬಿಡಿ ಸರ್, ನಾ ಅದೇ ಕೇಳ್ತಾ ಇಲ್ಲ.
ಕೊಡ್ಬೇಕು, ನಾವಂತೂ ಕೊಡ್ಬೇಕು.
ನಿಯಮ ಪ್ರಕಾರ ನಿ- ನಿಯಮ ಪ್ರಕಾರ ನಿಯಮ ಇದೇನು ಅಂತ ಕೊಡ್ಬೇಕು.
ನಿಯಮ ಅವ್ರು ಕೇಳಿದ್ರೆ ಇದು ಗೌಪ್ಯ ಇಡ್ಬೇಕು, ಅದು ಇಡ್ಬೇಕಂತ ಮಾತಾಡ್ತಾರೆ. ನಾನು ಕೊಡೋದ್ರಲ್ಲಿ ಏನದ ಎಲ್ಲಾನೇ ತಗೊಂಡ್ರಿ ನೀವು, ಅದು ಪಬ್ಲಿಕ್ ಡಾಕ್ಯುಮೆಂಟ್ ಆಯ್ತದು.
ಅಭ್ಯರ್ಥಿ ಪ್ರಚಾರ ಹೆಂಗ್ ಮಾಡೋದು?
ಅಭ್ಯರ್ಥಿ ಪ್ರಚಾರ ಹೆಂಗ್ ಮಾಡ್ಬೇಕು? ಇವತ್ತು ನಿಮ್ಮ ಉದಾಹರಣೆಗಾಗಿ ಇವತ್ತು ನಮ್ಮ ರಘುನಾಥರಾವ್ ಮಲ್ಕಾಪುರೆ ಬೀದರ್, ಎಲ್ಲಿ ಹುಡುಕ್ಬೇಕು ಸರ್ ನಾನು? ಬಾಬುರಾವ್ ಅಲಿ ಕಲಬುರಗಿ, ಎಲ್ಲಿ ಹುಡುಕ್ಬೇಕು?
Last time voter list Number ಇದ್ದು
correct.
ಲಾಸ್ಟ್ ಟೈಮ್ ಇದ್ದು
ಕಾಂಗ್ರೆಸ್ದವ್ರು ಅಧಿಕಾರ ದುರುಪಯೋಗ ಮಾಡ್ಕೊಂಡು ಮಾಡ್ತಾರೆ.
ಮಾಡ್ತಾ ಇದ್ದಾರೆ.
ಇವತ್ತು ಇದು ಸಂಪೂರ್ಣ ಅವರು ಹ್ಯಾಂಡ್ ಇನ್ ಗ್ಲೌ, ಇವರು ಅದೇ ಅಡ್ಮಿನಿಸ್ಟ್ರೇಷನ್ನೇ ನಿಂತದ ಅವ್ರ ಪರವಾಗಿ.
ಅಧಿಕಾರಿಗಳು ಅವ್ರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾರೆ.
ಏನೇ ಇರಲಿ, ಇವತ್ತು ಅಟ್ಲೀಸ್ಟ್ ಮತದಾರರಿಗೆ ಅದ್ರ ಮಾಹಿತಿ ಕೊಡ್ರಿ
ಅಧಿಕಾರಿಗಳು ಆಫೀಸ್ದಾಗ ಇರಬಾರ್ದು.
ಅವ್ರು. ಹಾ, ಹೀಗಾಗಿ ಬಹಳ ಮತದಾರರು ಎಚ್ಚರಿಕೆಯಿಂದ ಇರಬೇಕು. ಇದರಿಂದ ಬಹಳ ಹುನ್ನಾರಿದೆ. ಹೀಗಾಗಿ ಈ ಕ್ಷೇತ್ರದ ಪಾವಿತ್ರ್ಯತೆಯನ್ನ ಕಾಪಾಡ್ಬೇಕನ್ನುವಂಥ ಒಂದು ಮಾತನ್ನ ನಾನು ಹೇಳ್ತಾ, ಇವತ್ತು ಯಾವುದೇ ಇಂಥ ಗೊಂದಲಗಳಿಗೆ, ಆಸೆ ಆಮಿಷಕ್ಕೆ ಒಳಪಡದೇನೆ ಈ ಕ್ಷೇತ್ರದ ಒಂದು ಘನತೆ, ನಮ್ಮ ನಿರುದ್ಯೋಗಿ ಪದವೀಧರ ಮುಂದಿನ ಭವಿಷ್ಯತ್ತಿಗಾಗಿ, ನಮ್ಮ ಶಿಕ್ಷಕರ ಏಳಿಗೆಗಾಗಿ ಇವತ್ತು.